Hi friends, welcome back to my channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ಏನು ಸೆಲೆಬ್ರೇಷನ್ ಅಂತ ನಿಮ್ಮ ಆಲ್ರೆಡಿ ಗೊತ್ತಿದೆ ನಿಮಗೆ, ತಮ್ಮನೆಲ್ಲ ನೋಡಿಬಿಟ್ಟೆ. ಇವತ್ತು ಬಂದುಬಿಟ್ಟು ನಮ್ಮ ಚಾನಲ್ನ ಒಂದು ವರ್ಷದ ಆ್ಯನಿವರ್ಸರಿನ ಇವತ್ತು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಬೇಕಾದಂಥ ಸಣ್ಣದಾಗಿ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ಹೋದ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ ನಾನು ಏನೇನು ತಂದಿದ್ದೀನಿ ಅಂತ ಹೇಳಿ. ಎಕ್ಸ್ಟ್ರಾ ಬಂದುಬಿಟ್ಟು ನಾನು ಸೈಡಲ್ಲಿ ಹಾಕುವಂಥ ಒಂದು ಹೂ ಸಿಗಿಸ್ತಾರಲ್ಲ, ಆ ರೀತಿ ಒಂದು ಹುಕ್ಕು ಅನ್ನೋದನ್ನ ತಂದು ಹಚ್ಚಿದ್ದೀನಿ. ಆ ಕಡೆ ಈ ಕಡೆ ಹಚ್ಬಿಟ್ಟು ಸ್ಕ್ರೀನ್ ಥರ ನಾನು ಒಂದು ಬೆಡ್ಶೀಟ್ನ ಬಿಟ್ಟಿದ್ದೀನಿ. ಸಿಂಪಲಾಗಿ ಒಟ್ಟು ಮನೇಲಿರುವಂಥ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲ ಕಡಿಮೆ ಖರ್ಚಿನಲ್ಲಿ ಮಾಡ್ತಾಯಿದ್ದೀನಿ. ಮಾಡಬೇಕು, ಬಟ್ ಏನಂದರೆ ನಮ್ಮ ಬಜೆಟ್ ನೋಡಿಕೊಂಡು ನಾವು ಒಂದು ಯಾವುದನ್ನೇ ಆಗಲಿ ಪ್ಲ್ಯಾನ್ ಮಾಡಬೇಕಲ್ವ. ಸುಮ್ಮನೆ ನಮ್ಮ ಹತ್ರ ಇಲ್ಲದೇ ಇದ್ದರೂ ಕೂಡ ಸುಮ್ಮನೆ ಸಾಲ ಸೂಲ ಮಾಡಿ ಇಲ್ಲ ಇರೋದನ್ನು ಫುಲ್ ಖರ್ಚು ಮಾಡಿ ಮಾಡೋವಂಥದ್ದನ್ನು ಮಾಡಬಾರ್ದು. ಇದ್ದಿದ್ರಲ್ಲೇ ಹ್ಯಾಪಿಯಾಗಿರೋ ಥರ ನಾನು ಯಾವಾಗಲೂ ಕೂಡ ಟ್ರೈ ಮಾಡ್ತೀನಿ. ಅದೇ ರೀತಿಯೇ ಇವತ್ತು ಕೂಡ ನಾನು ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ನನ್ನ ಒಂದು ಚಾನಲ್ ಒಂದು ವರ್ಷ ಕಂಪ್ಲೀಟ್ ಆಯ್ತಲ್ಲ ಅನ್ನೋ ಒಂದು ಖುಷಿ. ಈ ಒಂದು ವರ್ಷ ಕಂಪ್ಲೀಟ್ ಆದಂಥ ನನ್ನ ಚಾನಲ್ಗೆ ನೀವು ಕೊಟ್ಟಂಥ ಪ್ರೋತ್ಸಾಹ ತುಂಬ ಅಂದರೆ ತುಂಬಾ ಅದ್ಭುತವಾದಂಥದ್ದು ಮತ್ತು ಅಮೂಲ್ಯವಾದಂಥದ್ದು ಅಂತ ಹೇಳ್ಬೋದು. ಇಷ್ಟು ಒಂದು ವರ್ಷ ನಾನು ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಕೂಡ ನನಗಿರಲಿಲ್ಲ. ಆ ನಂಬಿಕೆನ, ಆ ಭರವಸೆನ ನೀವು ನನಗೆ ಕೊಟ್ರಿ, ತುಂಬಾ thanks. ಇದು ನನ್ನ ಒಂದು ಸೆಲೆಬ್ರೇಷನ್ ಅಲ್ಲ, ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಯ ಒಂದು ಸೆಲೆಬ್ರೇಷನ್. ಸೊ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ನಾನು ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು thanks ಹೇಳಿದರೂ ಕೂಡ ಅದನ್ನು ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯವಾಗಲ್ಲ. ಅಷ್ಟು ನನಗೆ ಈ ಯೂಟ್ಯೂಬ್ ಅನ್ನೋದು ನನಗೆ ಒಂದೇನೋ ಒಂಥರ ನನಗೆ ಒಂದು ಫ್ಯಾಮ್ಲಿ ಅಂತಲೇ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದೆ ನನಗೆ. ಸೊ ತುಂಬ ತುಂಬಾ thanks ಪ್ರತಿಯೊಂದು ನನ್ನ ಸಬ್ಸ್ಕ್ರೈಬರ್ಸ್ಗೂ, ನನ್ನ ಒಂದು ವೀವರ್ಸ್ಗೂ ಕೂಡ ತುಂಬ thanks. ಇದೇ ರೀತಿ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಕೇಳ್ಕೊತೀನಿ. ನಾನು ಕೇಳ್ಕೊಳದೇ ಇದ್ದರೂ ಕೂಡ ನೀವು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಮತ್ತು ನನ್ನ ಒಂದು ಎಲ್ಲ ರೀತಿಯಿಂದನೂ ನನ್ನ ಪ್ರೋತ್ಸಾಹ ಮಾಡ್ತೀರಾ. ಸೊ ತುಂಬ ಖುಷಿ ಆಗ್ತಾಯಿದೆ. ಇವಾಗ ನಾನು ಬಂದುಬಿಟ್ಟು ಬಲೂನ್ನ ಊದ್ತಾ ಇದ್ದೀನಿ. ಸೊ ತುಂಬ ನೋಯ್ತಾ ಇದೆ ಬಾಯೆಲ್ಲ, ಊದೋದಕ್ಕೆ ಬರ್ತಾ ಇಲ್ಲ ನನಗೆ. ಅಂದರೆ ತುಂಬ ದಿನ ಆಯಿತು ಬಲೂನ್ಸ್ ಎಲ್ಲ ನಾನು ಊದಿ. ಇವಾಗ ಈ ಒಂದು ಸೆಲೆಬ್ರೇಷನ್ಗೋಸ್ಕರ ಊದಿದ್ದಷ್ಟೇ. ಬಟ್ ಇನ್ನೂ ಒಂದು ಸ್ವಲ್ಪ ಇದ್ವಲ್ಲ ಬಲೂನ್ಸು, ಅಷ್ಟೊಂದು ನಾನು ಕಟ್ಟಲಿಲ್ಲ, ಬರೀ 4 ಮಾತ್ರ ಬಲೂನ್ಸ್ ಕಟ್ಟಿದೆ. ಇನ್ನೂ ಉಳಿದಂಥ ಒಂದು 7 ಬಲೂನು, 7 ಅಲ್ಲ, ಅದರಲ್ಲಿ ಒಂದು ತೂತಾಗ್ಬಿಟ್ಟಿತ್ತು, ಗಾಳಿ ಹೋಗ್ತಾ ಇತ್ತು, ಅದಕ್ಕೋಸ್ಕರ ಅದನ್ನು ತೆಗೆದ್ಬಿಟ್ಟೆ. ಇನ್ನು ಉಳಿದಿರೋಂಥ ಒಂದು 6 ಬಲೂನನ್ನು ನಾನು ಎತ್ತಿಕ್ಕಿದ್ದೀನಿ, ಅಜ್ಜು ಮತ್ತು ಭ್ರಮರ ಆಟ ಆಡ್ತಾರೆ ಅಂತ ಹೇಳಿ. ಮತ್ತು ಇವಾಗ ಹೇಗಿದ್ರೂ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಆ ಟೈಮಲ್ಲಿ ಕೂಡ ನಮ್ಗೆ ಡೆಕೋರೇಟ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಸ್ವಲ್ಪ ಎತ್ತಿಕ್ಕಿದ್ದೀನಿ. ಮತ್ತು ಇವಾಗ ನಾವು ಏನು ಯೂಸ್ ಮಾಡಿರ್ತೀವೋ ಅದನ್ನೇ ಒಂದು ಸ್ವಲ್ಪ ನೀಟಾಗಿ ನಾವು ಎತ್ತಿಟ್ಕೊಂಡ್ಬಿಟ್ರೆ ಮತ್ತೆ ನಾವು ಏನಾದ್ರು ಫಂಕ್ಷನ್ಸ್ ಮಾಡ್ಬೇಕಾದ್ರೆ ಇದನ್ನೇ ನಾವು ಅಂದರೆ ಮತ್ತೆ ಇನ್ನೊಂದು ಸಲ ಯೂಸ್ ಮಾಡ್ಕೋಬೋದು. ಸುಮ್ಮನೆ ಪದೇ ಪದೇ ದುಡ್ಡು ಕೊಟ್ಟು ತರೋದಕ್ಕಿಂತ ಇದ್ದದ್ದನ್ನು ಕಾಪಾಡ್ಕೊತ ಹೋದರೆ ನಾವು ಅದನ್ನು ತುಂಬ ದಿನದವರೆಗೂ ಯೂಸ್ ಮಾಡ್ಬೋದು. ಯಾವುದೇ ಒಂದು ಸಣ್ಣ ಪೇಪರ್ ಆದರೂ ಸಹ ನಾವು ಇಟ್ಕೊಳೋದ್ರಲ್ಲಿರುತ್ತೆ. ನಾವು ಅದನ್ನು ಯಾವ ರೀತಿ ಒಂದು ಸುರಕ್ಷಿತವಾಗಿ ಇಡ್ತೀವೋ ಅಷ್ಟು ಚೆನ್ನಾಗಿ ಅದು ಬಾಳಿಕೆ ಬರುತ್ತಷ್ಟೆ. ನಾನು ಇದನ್ನೆಲ್ಲ ನೀಟಾಗಿ ಇವಾಗ ಇದೆಲ್ಲ ಮುಗ್ದಾದಮೇಲೆ ಎತ್ತಿಕ್ತೀನಿ. ಎತ್ತಿಟ್ಟು ಅದನ್ನ ಒಂದು ಕವರಲ್ಲಿ ಕ್ಲೀನಾಗಿ ಅದನ್ನು ಕ್ಲೀನಾಗಿ ಎತ್ತಿಕ್ಬಿಟ್ರೆ ಅದನ್ನು ಮಕ್ಳ ಕೈಗೆ ಸಿಗಬಾರ್ದಷ್ಟೆ. ಮಕ್ಳ ಕೈಗೆ ಸಿಕ್ತು ಅಂದರೆ ಒಂದು ದಿನ ಅಲ್ಲ, ಒಂದು ಅರ್ಧ ಗಂಟೆ ಒಳಗಡೆನೇ ಅದೆಲ್ಲ ಚಿಂದಿ ಚಿತ್ರಾನ್ನ ಆಗಿಬಿಡುತ್ತೆ. ಆ ರೀತಿ ಮಾಡ್ತಾರೆ ಮಕ್ಕಳು, ಹೇಳೋದಕ್ಕಾಗಲ್ಲ, ಅವ್ರಿಗೇನು ಹೇಳೋದಕ್ಕೂ ಬೈಯೋದಕ್ಕೂ ಕೂಡ ಆಗಲ್ಲ. ಸೊ ನಾವು ಒಂದು ಹುಷಾರ ಮೇಲೆ ಅದನ್ನ ಎತ್ತಿಟ್ಕೊಂಡ್ರೆ ನಮಗೆ ಯೂಸ್ ಆಗುತ್ತಲ್ವ.
Decorate ಮಾಡಿದ್ದಾಯಿತು, ಹಾಗೆ ಕೇಕ್ ಕೂಡ ತಂದಿದ್ದಾಯಿತು. ನಮ್ಮ ಕೇಕ್ ಮೇಲೆ ನೋಡಿ ಏನಂತ ಬರ್ಸಿದ್ದೀನಂತ, Ashwini Benne Nagari YouTube channel. ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಇದನ್ನು ನಾನು ಡೆಡಿಕೇಟ್ ಮಾಡ್ತಿದ್ದೀನಿ. ಸೊ ನನ್ನ ಫ್ಯಾಮ್ಲಿಯವರು ಎಲ್ಲ ಖುಷಿಯಾಗಿದ್ದಾರೆ ಅಂತ ಅನ್ಕೋತೀನಿ. ಖುಷಿಯಾಗಿದ್ದರೆ ಒಂದು ಲೈಕ್ ಕೊಟ್ಬಿಡಿ ಹಾಗೆ. ಸೊ ಇದು ಬಂದುಬಿಟ್ಟು ಈ ಕಲರ್ ಬರುತ್ತೋ ಇಲ್ಲೋ, ಈ ಡಿಸೈನ್ ಬರುತ್ತೋ ಇಲ್ಲೋ ಅಂತ ಹೇಳಿ ನಾವು ಡೌಟಲ್ಲಿದ್ವಿ. ನಮ್ಮ ಮನೆ ನಿಯರಲ್ಲೇ ಇರೋಂಥ ಬೇಕ್ರಿಲಿ ಹೇಳಿದ್ವಿ. ಅವರು ಒಬ್ಬರು ಓಕೆ ಬರುತ್ತೆ ಅಂತ ಹೇಳಿದರು. ಬಟ್ ಇನ್ನೊಬ್ಬರು ಮತ್ತೆ ಹೋಗಿ ಕೇಳಿದ್ದಕ್ಕೆ ಇಲ್ಲ, ಇಷ್ಟೊಂದು ಡಾರ್ಕ್ ಬರಲ್ಲ, ಲೈಟ್ ಬಂದುಬಿಡುತ್ತೆ ಕಲರ್ ಅಂತ ಎಲ್ಲ ಹೇಳಿದರು. ಇಲ್ಲ, ನಮಗೆ ಇದೇ ರೀತಿ ಬೇಕು ಅಂತ ಹೇಳಿ ಮತ್ತೆ ಮಾಡಿಸಿದ್ವಿ. ಇವಾಗ ನಮ್ಮ ಒಂದು ಚಾನಲ್ನ ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲ ಪುಟ್ಟ ಪುಟ್ಟ ಮಕ್ಕಳು ಕೂಡ, ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ಬಂದಿದ್ದಾರೆ. ಇವರೇ ನನ್ನ ಫ್ರೆಂಡ್ಸ್. ಅಂದರೆ ಇವ್ರ ಜೊತೆ ನಾನು ಜಾಸ್ತಿ ಅಂದರೆ ಮಾತಾಡೋದು ಆಗಿರ್ಬೋದು ಅದೆಲ್ಲ. ಹೊರಗಡೆ ಅಷ್ಟೊಂದೇನು ನಾನು ಜಾಸ್ತಿ ಯಾರ ಜೊತೆನೂ ಕೂಡ ಮಾತಾಡೋದಿಲ್ಲ. ಅಂದರೆ ನನ್ನ ಕೆಲಸ ಎಷ್ಟಿದೆ ಅಷ್ಟನ್ನು ಮಾತ್ರ ಅಷ್ಟೇ ನಾನು. ಇವಾಗ ನನ್ನ ಚಾನಲ್ನ ಸೆಲೆಬ್ರೇಷನ್ ಸ್ಟಾರ್ಟ್ ಆಗ್ತಾಯಿದೆ. ಸೊ ಎಲ್ರಿಗೂ ಹ್ಯಾಪಿ anniversary. ಸೊ ಇವರು ಬಂದುಬಿಟ್ಟು ನನಗೆ ಹ್ಯಾಪಿ ಬರ್ತಡೇ ಅಕ್ಕ ಅಂತಂದು ಹೇಳಿ ಹೋಗ್ಬಿಟ್ರು. ನಾನು ಇಲ್ಲ, ನನ್ನ ಬರ್ತಡೇ ಅಲ್ಲ ಇದು, ನನ್ನ ಚಾನಲ್ anniversary ಅಂತ ಹೇಳಿದೆ. ಓ ಹೌದಲ್ಲ ಅಂತ ಹೇಳಿ ಮತ್ತು ಅವರು ಕೂಡ ನಗ್ತಾ ಇದ್ದಾರೆ. ಇಲ್ಲಿ ಅಜ್ಜು ಬಂದುಬಿಟ್ಟು ಬಾರ ಪಾತ್ರ ಅಂತ ಹೇಳಿದ್ರು ಕೂಡ ಬರಲಿಲ್ಲ. ಅವನು ಸ್ವಲ್ಪ ಭಯ ಪಡ್ತಾನೆ, ಅಂದರೆ ಕ್ಯಾಂಡಲ್ ಇದು ಬರುತ್ತಲ್ಲ ಮಿಂಚು ಥರ ಆ ಥರ, ಅವನು ಸ್ವಲ್ಪ ಭಯ ಪಡ್ತಾನೆ, ಅದಕ್ಕೋಸ್ಕರ ಅವನು ಸ್ವಲ್ಪ ದೂರ ಇದ್ದ. ಭ್ರಮರನೂ ಸ್ವಲ್ಪ ಭಯ ಪಡ್ತಿದ್ಲು, ಬಟ್ ಅಷ್ಟೊಂದೇನಲ್ಲ, ಒಂಥರ ಕ್ಯೂರಿಯಾಸಿಟಿಯಿಂದ ಸುಮ್ಮನೆ ನೋಡ್ತಾ ನಿಂತಿದ್ಲು. ಅಜ್ಜುಗೂ ಭ್ರಮರಂಗೂ ಕೇಕ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಅವ್ರಿಗೆ. ಅವರು ತುಂಬ ಎಂಜಾಯ್ ಮಾಡ್ಕೊಂಡು ತಿಂದರು, ತುಂಬ ಖುಷಿಯಾಯಿತು. ಮತ್ತು ಪುಟ್ಟ ಪುಟ್ಟ ಮಕ್ಕಳು ಕೂಡ ಬಂದಿದ್ರಲ್ಲ, ಅವರು ಕೂಡ ಖುಷಿಯಾಗಿ ಕೇಕೆಲ್ಲ ತಗೊಂಡು ತಿಂದುಬಿಟ್ಟು ಹೋದರು. ಸೊ ತುಂಬ ಅಂದರೆ ತುಂಬಾ ಹ್ಯಾಪಿಯಾಗಿದ್ದೀನಿ ಇವತ್ತು. ನನ್ನ ಒಂದು ಹ್ಯಾಪಿನೆಸ್ಗೆ ಕಾರಣ ನನ್ನ ಯೂಟ್ಯೂಬ್ ಚಾನಲ್, ನನ್ನ ಯೂಟ್ಯೂಬ್ ಫ್ಯಾಮ್ಲಿ. ಸೊ ಎಷ್ಟು ಸಲ thanks ಹೇಳಿರೋದು ಸಾಲದು ಫ್ರೆಂಡ್ಸ್, ಅಷ್ಟು ನಂಗೆ ಖುಷಿ ಆಗ್ತಾಯಿದೆ. ಅಂದ್ಕೊಂಡೇ ಇರೋದು ನಾವು ಸಾಧಿಸಿದಾಗ ಅದು ಆಗುವಂಥ ಖುಷಿ ಇದೆಯಲ್ಲ, ನಾವು ಆಗೋದಿಲ್ಲ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅದು ಆದಾಗ ಆಗುವಂಥ ಖುಷಿ, ಸಂತೋಷ ಯಾವುದ್ರಲ್ಲೂ ಕೂಡ ಸಿಗೋದಿಲ್ಲ. ಒಂದು ಸಣ್ಣ ವಿಷಯ ಆದರೂ ಅಷ್ಟೇ, ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ.
Fly so high, I'm hypnotized. What's up is down, what's left is right. Chasing stars and holding you.
I can't see the end, but we'll see it through. Flying, get on board. We're smiling on top of the world. Dangerous times, don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Flying, get on board. We're smiling on top of the world. Flying, get on board. We're smiling on top of the world.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow.
Finally ಎಲ್ಲ ನಾವು ಅಂದ್ಕೊಂಡಾಗೆ ಎಲ್ಲ ಸೆಲೆಬ್ರೇಟ್ ಕೂಡ ಆಯಿತು. ಹಾಗೆ ಇನ್ನೂ ಕೂಡ ಮಕ್ಕಳಿದ್ದಾರೆ, ಅವರಿಗೂ ಕೂಡ ಕೊಡ್ತಾ ಇದ್ದೀನಿ. ಭ್ರಮರ ಸ್ವಲ್ಪ ಕ್ಯೂರಿಯಾಸಿಟಿಲಿ ನೋಡ್ತಾ ಇದ್ದಾಳೆ, ಯಾಕೆ ಇಷ್ಟೊಂದು ಜನ ಬಂದುಬಿಟ್ಟಿದ್ದಾರೆ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದಾಳೆ.
ಅವಳು ಕೂಡ ಬಂದು ನಿಂತಿದ್ದಾಳೆ ಮುಂದೆ. ಬಟ್ ಎಲ್ರಿಗೂ ಕೊಟ್ಟಾದ್ಮೇಲೆ ನಿನಗೂ ಕೊಡ್ತೀನಿ ಸುಮ್ಮನಿರು ಅಂತ ಹೇಳಿ ನಿಲ್ಲಿಸಿದ್ದೀನಿ. ಸರಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಸುಮ್ಮನೆ ನಿಂತಿದ್ದಾಳೆ. ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ಕೊಟ್ಬಿಟ್ಟು ಅವ್ರನ್ನ ಕಳಿಸಿ ಅದಾದಮೇಲೆ ನಮ್ಮ ಒಂದು ಸೆಲೆಬ್ರೇಷನ್ ಅಂದರೆ ಸಣ್ಣದಾಗಿ ಇವರಿಬ್ಬರಿಗೂ ಕೇಕ್ ತಿನ್ನಿಸಿದ್ದು, ಅದಾದಮೇಲೆ ಅಮ್ಮಂಗೆ ಈ ರೀತಿ ಒಂದು ಸಣ್ಣದಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ರೀತಿ ನನ್ನ ಒಂದು ಚಾನಲ್ ಒಂದು ವರ್ಷ ಕಂಪ್ಲೀಟ್ ಆಯಿತು. ನೋಡೋಣ ನೆಕ್ಸ್ಟ್ ಇಯರ್ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಂತ ಹೇಳಿ. ಬಟ್ ಅಷ್ಟೊತ್ತಿಗೆ ಇನ್ನೂ ಕೂಡ ನನ್ನ ಒಂದು ಚಾನಲ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ನನ್ನ ಒಂದು ವ್ಯೂವರ್ಸ್ ಮತ್ತು ನನ್ನ ಒಂದು ಏನೋ ಯೂಟ್ಯೂಬ್ ಫ್ಯಾಮ್ಲಿನ ದೊಡ್ಡದಾಗಿ ಬೆಳೆಸ್ಬೇಕನ್ನೋದು ನನ್ನ ಒಂದು ಆಸೆ. ಸೊ ಫೈನಲಿ ನಮ್ಮ ಮನೆಯವ್ರು ತಿನ್ನಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಖುಷಿ ಆಯ್ತು ಅಂತ ಅನಿಸುತ್ತೆ. ನಾನು ಖುಷಿಯಾಗಿದ್ದಕ್ಕಿಂತ ನೀವು ತುಂಬ ಖುಷಿಯಾಗಿದ್ದೀರಾ. ನನಗೆ ಕಾಣದೇ ಇದ್ದರೂ ಕೂಡ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಕೂಡ ಖುಷಿಯಾಗಿದ್ದೀರಾ. ನಾನು ಎಷ್ಟು ಹ್ಯಾಪಿಯಾಗಿರ್ತೀನೋ ಅದಕ್ಕೆ ಜಾಸ್ತಿ ನೀವು ಕೂಡ ಹ್ಯಾಪಿಯಾಗಿರ್ತೀರ. ಸೊ ತುಂಬ ತುಂಬ thanks ಅದಕ್ಕೆ. ಇಲ್ಲಿ ಅಜ್ಜು, ಭ್ರಮರ, ನಾನು ಮತ್ತು ಒಟ್ಟು 4 ಜನ ಕೂತ್ಕೊಂಡು ತಿಂತಾ ಕೂತಿದ್ದೀವಿ. ಅಮ್ಮ ಬಂದುಬಿಟ್ಟು ಸ್ವಲ್ಪ ತಿಂದುಬಿಟ್ಟು ಬೇಡ ನನಗೆ ಇವಾಗ ತಿನ್ನೋದಿಲ್ಲ, ಅವರು ಜಾಸ್ತಿ ತಿನ್ನೋದಿಲ್ಲ ಅದನ್ನೆಲ್ಲ, ಅದಕ್ಕೋಸ್ಕರ ಬೇಡ ಅಂತ ಹೇಳಿದರು. ಅದಕ್ಕೆ ನಾವು 4 ಜನ ಕೂತ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ಅವಳು ಜಸ್ಟ್ ಬರೇ ಕ್ರೀಮ್ ಮಾತ್ರ ಅವಳು ನೆಕ್ಕೋದು, ಕೇಕ್ ತಿನ್ನಂದರೆ ತಿನ್ನೋದಿಲ್ಲ ಅವಳು. ಜಸ್ಟ್ ಮೇಲ್ಗಡೆ ಇರೋಂಥ ಕ್ರೀಮ್ ಅದನ್ನಷ್ಟೇ ಕೊಡು ಕೊಡು ಅಂತ ಹೇಳಿ ಸುಮ್ಮನೆ ನೆಕ್ತಾ ಇದ್ದಾಳೆ ನೋಡಿ. ಅವಳಿಗೆ ಅದಂದರೆ ತುಂಬ ಇಷ್ಟ. ಮತ್ತು ಅಜ್ಜುಗಾದರೂ ಅಷ್ಟೇ, ಅವನಿಗಾದರೂ ಸ್ವಲ್ಪ ಕ್ರೀಮ್ ಅಷ್ಟೇ ಇಷ್ಟ ಆಗುತ್ತೆ ಅವನಿಗೆ. ಒಂದು ಸಲ ತಿಂತಾನೆ, ಇಲ್ಲ 2 ಸಲ ತಿಂತಾನೆ, ಅದಾದಮೇಲೆ ಮತ್ತೆ ತಿನ್ನೋದಕ್ಕೆ ಇಷ್ಟಪಡಲ್ಲ ಅವನು ಯಾವುದೇ ಆಗಿದ್ರೂ. ಒಟ್ಟು ಅವನಿಗೆ ಸ್ವೀಟಲ್ಲಿ ಅಷ್ಟೊಂದು ಇಷ್ಟ ಆಗಲ್ಲ, ಒಂದು ಖಾರದ ಐಟಮ್ ಅಂದರೆ ಇಷ್ಟ. ಭ್ರಮರಂಗೆ ಬಂದುಬಿಟ್ಟು ಸ್ವಲ್ಪ ಸ್ವೀಟ್ ಇರಬೇಕು, ಅಂದರೆ ಪಾಯಸ ಆ ಥರ ಎಲ್ಲ ಅಲ್ಲ, ಈ ರೀತಿ ಸ್ವೀಟ್ಸ್ ಅಂದರೆ ಇಷ್ಟ, ಕೇಕ್ ಆ ಥರ ಅಂದರೆ ಇಷ್ಟಪಡ್ತಾಳೆ. ಅವಳಾದರೂ ಸ್ವಲ್ಪ ಕೇಕ್ ತಿಂದ್ಲು, ಬಟ್ ಕ್ರೀಮೇ ಜಾಸ್ತಿ ನೆಕ್ಕೋ ಅಂತ ಕೂತಿದ್ಲು. ಅಂತೂ ಚಾನಲ್ನ ಒಂದು ಸೆಲೆಬ್ರೇಷನ್ ಮುಗೀತು. 1 ಇಯರ್ ಕಂಪ್ಲೀಟ್ ಆಗಿರುವಂಥ ಸೋನು ತಗೊಂಡು ಬಾ.
ಗೇಮ್ ಆಡ್ತಿದೀಯಾ? ತೋರ್ಸ್ ನೋಡಿ, ಗೇಮ್ ಆಡ್ತಿದ್ದಾಳೆ ಅವ್ರ ಪಪ್ಪನ ಮೊಬೈಲಲ್ಲಿ. ಸರಿ, ಹೋಗಾಡು. ಸೊ 1 ಇಯರ್ ಕಂಪ್ಲೀಟ್ ಆಯಿತು. ಮಾತಾಡೋದಕ್ಕೆ ಬಿಡ್ತಾ ಇಲ್ಲ ನಿಮ್ಮ ಭ್ರಮರ. ಕೇಕು ತಿಂದ್ಲು ಮತ್ತೆ ಅಷ್ಟೇ. ಸರಿ, ಪಪ್ಪನ ಹತ್ರ ಹೋಗ್ತಿ? ಪಪ್ಪನ ಹತ್ರ ಹೋಗು. ಸರಿ. ಸೊ ಅವಳನ್ನ ಕಳಿಸಿದ್ದಾಯ್ತು. ಇವಾಗ ನಮ್ಮ 1 ಇಯರ್ ಸೆಲೆಬ್ರೇಷನ್ ಕೂಡ ಮುಗೀತು. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಇಲ್ಲಿವರೆಗೂ ನನ್ನ ಚಾನಲ್ ಬರುತ್ತೆ, ನನ್ನ ಮಾನಿಟೈಸೇಷನ್ ಆನ್ ಆಗುತ್ತೆ, ನನಗೆ ಅಮೌಂಟ್ ಬರುತ್ತೆ ಅನ್ನೋ ಒಂದು ಇದೂ ಇರಲಿಲ್ಲ ನನಗೆ. ಏನೋ ಒಂಥರ ನಾನು ಇದು ಏನೋ ಕನಸು ಅಂತಂದೇನೋ ಅನಿಸ್ತಾ ಇದೆ ನನಗೆ, ಆ ರೀತಿ ಆಗ್ತಾ ಇದೆ. ಬಟ್ ಇದು ಕನಸಲ್ಲ, ನಿಜ ಅನ್ನೋದು ತುಂಬ ಖುಷಿ ಆಗ್ತಾ ಇದೆ. ಯೂಟ್ಯೂಬ್ ಮತ್ತು ನನ್ನ ಒಂದು ಯೂಟ್ಯೂಬ್ ಫ್ಯಾಮ್ಲಿ ಅಂತ ನೀವೇನಿದ್ರೆ ಎಲ್ಲರೂ ಕೂಡ ನನ್ನ ಒಂದು ಇಲ್ಲಿವರೆಗೂ ನಡೆಸ್ಕೊಂಡ್ ಬಂದಿದ್ದೀರಾ. ಕೆಲವೊಂದಷ್ಟು ತಪ್ಪು ಮಾಡಿದ್ರೂ ಕೂಡ ಅದನ್ನು ತಿದ್ದಿದ್ದೀರಾ. ಈ ರೀತಿ ಅಲ್ಲ ಈ ರೀತಿ ಮಾಡು ಅಂತಂದೇಳಿ ಸಜೆಷನ್ಸ್ ಕೊಟ್ಟಿದ್ದೀರಾ, ಟಾಪಿಕ್ಸ್ ಬಗ್ಗೆ ಸಜೆಷನ್ಸ್ ಕೊಟ್ಟಿದ್ದೀರಾ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಾನು ಬೇಜಾರಾದಾಗ ನೀವೆಲ್ಲರೂ ಬೇಜಾರಾಗ್ತಿದ್ರಿ, ಮತ್ತು ನಾನು ನಕ್ಕಾಗ ನೀವು ಕೂಡ ಎಲ್ಲ ನಗ್ತಾ ಇದ್ರಿ. ನಾನು ಎಷ್ಟು ಸಂತೋಷ ಪಡ್ತೀನೋ ಅದಕ್ಕೂ 100ರಷ್ಟು ನೀವು ಸಂತೋಷ ಪಡ್ತಾ ಇದ್ರಿ. ನನ್ನ ಫ್ಯಾಮ್ಲಿ ನೋಡ್ಬಿಟ್ಟು ಸಂತೋಷ ಪಡ್ತಾ ಇದ್ರಿ. ನನಗೆ ತುಂಬ ಅಂದರೆ ತುಂಬಾ ಒಂದು ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದೆ. ಇದು ನನ್ನ ಒಂದು ಫ್ಯಾಮ್ಲಿ ಅನ್ನೋ ಥರ ನನಗೆ ಒಂಥರ ಅನುಭವ ಆಗ್ತಾಯಿದೆ ನನಗೆ ಯಾವಾಗಲೂ ಕೂಡ. ಒನ್ ಡೇ ಏನಾದ್ರು ನಾನು ವೀಡಿಯೋ ಹಾಕೋದನ್ನು ಮಿಸ್ ಮಾಡಿದೆ ಅಂದರೆ ಏನೋ ಒಂದು ಮಿಸ್ ಮಾಡ್ಕೋತಾ ಇದ್ದೀನಿ ನನ್ನ ಲೈಫಲ್ಲಿ ಅನ್ನೋ ಥರ ನನಗೆ ಫೀಲ್ ಆಗುತ್ತೆ. ಸೊ ಯೂಟ್ಯೂಬ್ ನನ್ನ ಒಂದು ದೊಡ್ಡ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು ಇವಾಗ ನನಗೆ ಅದು. ಏನೋ ಅಚೀವ್ ಮಾಡ್ತೀನೋ ಇಲ್ಲೋ ಅನ್ನೋ ನಂಬಿಕೆ ಇರಲಿಲ್ಲ, ಆದರೂ ಕೂಡ ಸ್ಟಾರ್ಟ್ ಮಾಡಿದೆ. ಹೋಗಬೇಕಾದ್ರೆ ಹೀಗೋಯ್ತು ನನಗೆ, ಇನ್ನೇನು ಹೋಗ್ಬಿಡ್ತೀನಿ ಬಿಡು, ನಾನು ಎದ್ದಾಳಲ್ಲ ಮೇಲೆ, ನಾನು ಸಕ್ಸಸ್ ಆಗೋದಿಲ್ಲ ಅಂತಂದೇಳಿ ಅಂದ್ಕೊಂಡೆ. ಆದರೆ ನೀವು ನನ್ನನ್ನು ಕೈ ಬಿಡಲಿಲ್ಲ, ಕೈ ಹಿಡಿದು ನನ್ನನ್ನು ಮೇಲೆತ್ತಿ ಇವಾಗ ನನ್ನ ಚಾನಲ್ನ 1 ಇಯರ್ ಕಂಪ್ಲೀಟ್ ಆಗೋ ಥರ ಮಾಡಿದ್ದೀರಾ. ಸೊ ಎಲ್ರಿಗೂ ಕೂಡ ತುಂಬ ತುಂಬ thanks. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ರೆ ಮುಂದೆನೂ ಕೂಡ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ಇದೆ. ಕೆಲವೊಂದಷ್ಟು ತಪ್ಪುಗಳು ಎಡವಟ್ಟುಗಳು ಮಾಡ್ತಾ ಇರ್ತೀನಿ. ಸೊ ಪ್ಲೀಸ್ ಯಾರು ಕೂಡ ಬೇಜಾರಾಗಬೇಡಿ, ನಿಮ್ಮ ಒಂದು ಸಜೆಷನ್ಸ್ನ ಕೊಡ್ತಾ ಇರಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ಇವಾಗ ಅದನ್ನೆಲ್ಲ ತೆಗಿಬೇಕು.
ನನಗೆ ಇದೇ ಒಂಥರ ಸೆಲೆಬ್ರೇಷನ್ ಆಗಿತ್ತು. ನನ್ನ ಬರ್ತಡೇನು ಕೂಡ ನಾನು ಸೆಲೆಬ್ರೇಟ್ ಮಾಡಿಲ್ಲ ಹೇಳ್ಬೇಕಂದ್ರೆ. ಇವಾಗ ಇದನ್ನು ಸೆಲೆಬ್ರೇಟ್ ಮಾಡಿದ್ದು ನಿಜ ನನಗೆ ಹೇಳ್ಕೊಳೋದಕ್ಕಾಗ್ತಾ ಇಲ್ಲ. ತುಂಬ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ ನಾನು ಕೇಕ್ ತರಬೇಕಾದ್ರೆ, ಯಾರು ಬರ್ತಡೇ ಇದೆ, ಯಾರು ಬರ್ತಡೇ ಇದೆ, ನಿನ್ನ ಮಕ್ಕಳ್ದ ಅಂತ ಹೇಳಿ ಕೇಳ್ತಿದ್ದಾರೆ. ನಾನು ಇಲ್ಲ, ನನ್ನ ಬರ್ತಡೇ, ನನ್ನ ಬರ್ತಡೇ ಅಂತ ಹೇಳಿದೆ. ಆಮೇಲೆ ಇಲ್ಲ, ನನ್ನ ಚಾನಲ್ ಬರ್ತಡೇ, ಒಂದು ನಿನ್ನ ಚಾನಲ್ ಆದರೆ ನೀನಾದ್ರೇನು ಎರಡೂ ಒಂದೇ, ನಿನ್ನ ಬರ್ತಡೇನೆ ಅದು ಅಂತಂದು ಹೇಳಿ. ಸೊ ಎಲ್ಲ ಮಕ್ಕಳು ಕೂಡ ಬಂದರು, ಅವ್ರು ನನ್ನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ಎಲ್ಲ ಮಕ್ಕಳು. ಸೊ ಬಂದು ನನ್ನ ಜೊತೆ ನನ್ನ ಒಂದು ಸೆಲೆಬ್ರೇಷನಲ್ಲಿ, ನನ್ನ ಒಂದು ಖುಷಿಯಲ್ಲಿ ಭಾಗಿಯಾದರು. ನೀವು ಕೂಡ ನನ್ನ ಒಂದು ಖುಷಿಯಲ್ಲಿ ಭಾಗಿಯಾದ್ರಿ. ಸೊ ಎಲ್ರಿಗೂ ಕೂಡ ತುಂಬ ತುಂಬಾ thanks. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ಕೇಳ್ಕೊತೀನಿ. ನೆಕ್ಸ್ಟ್ ಬರುವಂಥ ಲಾಗ್ಸ್ ತುಂಬಾ ನಿಮಗೆ ಎಕ್ಸೈಟ್ಮೆಂಟ್ ಆಗಿರುತ್ತೆ. ನಿಮಗೆ ಒಂದೊಂದು ಲಾಗ್ಸ್ ಕೂಡ ನಿಮಗೆ ಇಷ್ಟ ಆಗ್ತಾ ಹೋಗುತ್ತೆ ಇನ್ಮೇಲೆ ಬರುವಂಥ vlogs. So please keep watching my channel, ಓಕೆನಾ? ಇನ್ಮೇಲೆ ನನ್ನ ಒಂದು ಸಣ್ಣ ಸಣ್ಣದಾಗಿ ಟ್ರಾವೆಲ್ ಲಾಗ್ಸ್ ಕೂಡ ಸ್ಟಾರ್ಟ್ ಮಾಡ್ಕೋತೀನಿ. ಹಾಗೆ ಫುಡ್ಡೀಸ್ ಕೆಲವೊಂದಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್ಸ್ ಕೂಡ ಇನ್ಮೇಲೆ ತರ್ತಾ ಹೋಗ್ತೀನಿ. ಸೊ ಮತ್ತೇನು ಹೇಳೋದಿಲ್ಲ, ಇವಾಗ ಫಸ್ಟ್ ಹೋಗ್ಬಿಟ್ಟು ಎಲ್ಲ ತೆಗಿಬೇಕು, ಅದೆಲ್ಲ ಡೆಕೋರೇಟ್ ಮಾಡಿರೋದೆಲ್ಲ ತೆಗೆದ್ಬಿಟ್ಟು ಅವ್ರಿಗೀಗ ಬಲೂನ್ಸ್ ಬೇಕಂತೆ, ಬಲೂನ್ಸ್ ತೆಗೆದುಕೊಡ್ಬೇಕು. ಮತ್ತು ಅದನ್ನು ಡೆಕೋರೇಟ್ ಮಾಡಿರೋದನ್ನ ತೆಗೆದಿಟ್ಕೊಂಡ್ರೆ ನೆಕ್ಸ್ಟ್ ಏನಾದರೂ ಸೆಲೆಬ್ರೇಷನ್ ಬಂದೇ ಬರುತ್ತೆ. ಅದನ್ನು ನೀಟಾಗಿ ಇವಾಗ ತೆಗೆದು ಪ್ಯಾಕ್ ಮಾಡಿ ಇಕ್ಕಬೇಕು. ಸೊ ನಾಳೆ ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel and bye.